ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ನೂರ ಏಳನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ನೇಹಾ, ನೇಹಾ! ಬಾಗಿಲನ್ನು ದಬದಬನೆ ಬಡಿದ ನಟರಾಜ. ಅಯ್ಯಪ್ಪ, ಅಂತೂ ಬಂದ್ರಲ್ಲ, ಎಷ್ಟು ಲೇಟ್ ಮಾಡಿಬಿಟ್ರಿ, ನನಗೆ ಭಯ ಆಗ್ಬಿಟ್ಟಿತ್ತು ಎನ್ನುತ್ತಾ ಬಾಗಿಲು ತೆರೆದಳು ನೇಹ. ನಟರಾಜನ ಜೊತೆ ಇನ್ನೂ ಇಬ್ಬರನ್ನು ಕಂಡಾಗ ಸಂಕೋಚಗೊಂಡಳು. ಛೇ, ಇವರೊಬ್ಬರೇ ಇದ್ದಾರೆ ಅಂದ್ಕೊಂಡು ಎಷ್ಟೊಂದು ಮಾತಾಡ್ಬಿಟ್ಟೆ ಎಂದುಕೊಳ್ಳುತ್ತಾ ಮೈಮೇಲಿದ್ದ ವೇಲನ್ನು ಸರಿಯಾಗಿ ಹೊದ್ದುಕೊಂಡಳು. ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಲೇಟಾಯಿತು ಎಂದವನ ಸ್ವರ ಮೊದಲಿನಂತೆ ಇರ್ ಇರದೇ ಇದ್ದದ್ದು ನೇಹಾಳ ಗಮನಕ್ಕೆ ಬಂತು. ಬಂದವರ ಕೈಲಿ ಸಣ್ಣ ಬ್ಯಾಗ್ ಮತ್ತು ಅದರಲ್ಲಿ ಬಾಟಲಿ ಕಂಡು ತುಸು ಗಾಬರಿಗೊಂಡಳು. ನೀನು ಬೆಳಿಗ್ಗೆಯಿಂದ ಏನು ತಿಂದಿಲ್ಲ ಅಲ್ವಾ? ತಗೋ, ನಿನಗೆ ಅಂತ ಊಟ ಕಟ್ಸ್ಕೊಂಡು ಬಂದಿದ್ದೀನಿ, ಊಟ ಮಾಡು ಎಂದು ಹೇಳಿದವ ತನ್ನ ಸ್ನೇಹಿತರಿಗೆ ಅಲ್ಲಿದ್ದ ಇನ್ನೊಂದು ರೂಮಿಗೆ ಹೋಗುವಂತೆ ಸೂಚಿಸಿದ. ನೇಹಾ ಅಡಿಗೆ ಮನೆಗೆ ಹೋಗಿ ತಟ್ಟೆ ತಂದಳು. ಬೆಳಿಗ್ಗೆಯಿಂದ ಹೊಟ್ಟೆಗೆ ಏನೂ ತಿಂದಿಲ್ಲದ ಕಾರಣ ಹೊಟ್ಟೆ ತಾಳ ಹಾಕುತ್ತಿತ್ತು. ನಟರಾಜ್ ತಂದ ಊಟವನ್ನು ತಟ್ಟೆಗೆ ಹಾಕಿಕೊಂಡು, ನಿಮ್ಮೂಟ ಆಯ್ತಾ ಎಂದು ಕೇಳಿದಳು. ಅವಳನ್ನು ಒಂದು ತೆರನಾಗಿ ನೋಡುತ್ತಾ, ಇಲ್ಲ, ಇನ್ನೂ ಆಗಿಲ್ಲ, ನಿಂದಾದ್ಮೇಲೆ ಮಾಡ್ತೀನಿ ಎಂದ. ಸರಿ ಎಂಬಂತೆ ತಲೆ ಆಡಿಸಿದ ನೇಹಾ, ನಿಮ್ಮ ಜೊತೆ ಬಂದಿರೋರು ಯಾರು ಕುತೂಹಲದಿಂದ ಕೇಳಿದಳು. ನನ್ನ ಸ್ನೇಹಿತರು, ಚುಟುಕಾಗಿಯೇ ಉತ್ತರಿಸಿದ. ಅವನ ಗಮನವೆಲ್ಲ ಅವಳ ಮಾತಿಗಿಂತಲೂ ಅವಳ ದೇಹದ ಮೇಲೆಯೇ ಇತ್ತು. ನಿಮ್ಮ ಸ್ನೇಹಿತರ? ನಂಗೆ ಯಾಕೋ ಅವ್ರ ನೋಟನೇ ಸರಿ ಅನಿಸ್ಲಿಲ್ಲ, ಮುಖ ಸಿಂಡಲಿಸಿ ನುಡಿದಳು. <laughs> ಗಹಗಹಿಸಿದ ನಟರಾಜ್. ಅವರೆಲ್ಲ ಒಳ್ಳೆಯವರೇನೆ, ಊಟಕ್ಕೆ ಬಂದಿದ್ದಾರೆ ಅಷ್ಟೇ. ಮಾತಲ್ಲಿ ಇದ್ದ ದ್ವಂದ್ವಾರ್ಥ ನೇಹಾಳಿಗೆ ತಿಳಿಯಲಿಲ್ಲ. ಊಟ ಮುಗಿಸಿದ ನೇಹ, ನಿಮಗೆ ಬಡಿಸ್ಲಾ ಎಂದಾಗ ತುಟಿ ಕೊಂಕಿಸಿ ನಗುತ್ತಾ, ಬೇಡ, ನಾನೇ ಬಡಿಸ್ಕೊಳ್ತೀನಿ ಎಂದ. ನನಗೆ ತುಂಬ ನಿದ್ದೆ ಬರ್ತಿದೆ, ಈ ಕಡೆ ಕೋಣೆಯಲ್ಲಿ ಮಲ್ಕೊಳ್ತೀನಿ ಎನ್ನುತ್ತಾ ಕೋಣೆಯ ಒಳಗೆ ಬಾಗಿಲು ಹಾಕಿಕೊಳ್ಳುವ ಮುಂಚೆಯೇ ನಟರಾಜ್ ಕೋಣೆಗೆ ನುಗ್ಗಿದ್ದ. ನೀವ್ಯಾಕೆ? ನೇಹ ಏನಾದರೂ ಮಾತನಾಡುವ ಮುಂಚೆಯೇ ಅವಳ ಮೇಲೆ ಎರಗಿದ್ದ ನಟರಾಜ್. ಅಯ್ಯೋ ಬಿಡಿ ನನ್ನನ್ನು, ಪ್ಲೀಸ್ ಅಮ್ಮ ಕೂಗಿದವಳ ಜುಟ್ಟನ್ನು ತನ್ನ ಎಡಗೈಲಿ ಹಿಡಿದು ಜಗ್ಗುತ್ತಾ ಬಲಗೈನಿಂದ ಅವಳ ಕೆನ್ನೆಯನ್ನು ಹಿಡಿದು ಒತ್ತಿದ. ಎಷ್ಟು ದಿನದಿಂದ ಈ ಸಂದರ್ಭಕ್ಕಾಗಿ ಕಾಯ್ತಾ ಇದ್ದೀನಿ ನನ್ನ ಚಿನ್ನ, ಸುಮ್ಮನೆ ಕೂಗಾಡಿ ಚೀರಾಡಿ ನನ್ನ ಮೂಡ್ ಹಾಳು ಮಾಡಿಬಿಡ್ಬೇಡ. ಅವನ ಬಾಯಿಯಿಂದ ಬರುತ್ತಿದ್ದ ಕೆಟ್ಟ ವಾಸನೆಗೆ ಹೊಟ್ಟೆ ತೊಳಸಿದಂತಾಯಿತು. ನೇಹ ಮುಖ ಸಿಂಡರಿಸಿ ತನ್ನ ಕೈಯಿಂದ ಅವನ ಮುಖವನ್ನು ದೂರ ತಳ್ಳಲು ಯತ್ನಿಸಿದಳು.
ಯಾಕೆ ನಾನು ಬೇಡವಾ? ನಾನೇ ಬೇಕು ಅಂತ ಕಟ್ಕೊಂಡೋನ್ ಕೂಡ ಬಿಟ್ಟು ಓಡ್ ಬಂದಿದೀಯಾ? ಈಗ ನಾನು ಹತ್ತಿರ ಬಂದರೆ ತಳ್ತಿ ಯಾಕೆ ಎನ್ನುತ್ತಾ ಇನ್ನೂ ಅವಳನ್ನು ತನ್ನ ಹತ್ತಿರ ಎಳೆದುಕೊಂಡಿದ್ದ. ನೇಹಾಳ ಕಣ್ಣಿಂದ ನೀರು ಸುರಿಯುತ್ತಲಿತ್ತು. ಪ್ಲೀಸ್ ನನಗೇನು ಮಾಡಬೇಡಿ, ನನ್ನ ಬಿಟ್ಬಿಡಿ ಅಂಗಲಾಚಿದಳು. ಆದರೆ ಆ ರಾಕ್ಷಸನ ಮನಸ್ಸು ಅವಳ ಕಣ್ಣೀರಿಗೆ ಕರಗುವಂಥದ್ದಾಗಿರಲಿಲ್ಲ. ನೇಹ ಅವನ ಮುಖದ ಮೇಲೆ ತನ್ನ ಉಗುರಿನಿಂದ ಪರಿಚಿದಳು. ಅವಳ ಉಗುರು ತಾಗಿ ಚರ್ಮ ಕಿತ್ತು ಬಂದು ಉರಿಯಾಯಿತು ನಟರಾಜನಿಗೆ. ಅಯ್ಯೋ ಭೋಸುಡಿ, ನನಗೆ ಪರಿಚ್ತೀಯಾ? ಸಿಟ್ಟಿನಿಂದ ಅವಳ ಕೆನ್ನೆಗೆ ಬಾರಿಸಿದ. ಅವನ ಪೆಟ್ಟನ್ನು ತಾಳಲಾಗದೆ ನೇಹ ನೆಲಕ್ಕೆ ಉರುಳಿದಳು. ಅಪ್ಪ, ಮುಂದಿನ ವಾರ ನಾನು ಸ್ಟೀವ್ ಇಬ್ಬರು ಭಾರತಕ್ಕೆ ಬರ್ತಾ ಇದ್ದೀವಿ. ಮತ್ತು ಸ್ಟೀವ್ ಹೇಳ್ತಾ ಇದ್ದಾನೆ ಅಲ್ಲಿಗೆ ಬಂದಾಗಲೇ ನಮ್ಮ ಮದುವೆ ಆಗಿಬಿಡಲಿ ಅಂತ. ವಿಡಿಯೋ ಕಾಲ್ ಮಾಡಿ ಮದುವೆ ವಿಷಯ ಹೇಳುವಾಗ ನಾಚಿದ ಮಗಳ ಕಂಡು ಮುಗುಳು ನಕ್ಕರು ಶ್ರೀಕಾಂತ್. ಎಷ್ಟೇ ಬೋಲ್ಡ್ ಹುಡುಗಿ ಅನ್ಸಿದ್ರೂ ಮದುವೆ ವಿಷಯ ಬಂದಾಗ ಹೆಣ್ಮಕ್ಳೆಲ್ಲ ಒಂದೇ, ನಸುನಗುತ್ತಾ ತಮ್ಮಲ್ಲೇ ತಾವು ಹೇಳಿಕೊಂಡರು. ಸ್ಟೀವ್ ಮದುವೆ ಆಗೋಣ ಅಂದ ಸರಿ, ಆದರೆ ನಿನ್ನ ಮಾತೇನು? ನೀನು ಒಪ್ಪಿದೀಯಾ ಅಥವಾ ಇನ್ನೂ ಯೋಚನೆ ಮಾಡಬೇಕಾ? ಮಗಳನ್ನು ಕೇಳಿದಾಗ ನಾನು ಕೂಡ ಒಪ್ಪಿದ್ದೀನಿಪ್ಪ. ಕಣ್ಣು ಸಂಕೋಚದಿಂದ ನೆಲೆ ನೋಡುತ್ತಿತ್ತು. Are you sure ಬೇಟಾ? ಚೆನ್ನಾಗಿ ಯೋಚನೆ ಮಾಡಿದೀಯ ತಾನೇ? ಇದರಲ್ಲಿ ಯಾರದೇ ಒತ್ತಾಯ ಕೂಡ ಇಲ್ಲ ತಾನೇ? ಮಗಳ ಆಯ್ಕೆ ಮೇಲೆ ನಂಬಿಕೆ ಇದ್ದರೂ ಸ್ಟೀವ್ನನ್ನು ತಾವು ಮುಖತಃ ಕಂಡು ಮಾತನಾಡಿಲ್ಲದ ಕಾರಣ ತುಸು ಚಿಂತಿಸುತ್ತಿದ್ದರು. ಡೋಂಟ್ ವರಿಪಾ, ನಾನು ಚೆನ್ನಾಗಿ ಯೋಚನೆ ಮಾಡಿನೇ ನಿರ್ಧಾರ ತಗೊಂಡಿರೋದು. ಖಂಡಿತ ನನಗೂ ಕೂಡ ಮದುವೆ ಇಷ್ಟ ಇದೆ ಆದ್ಯ ಹೇಳಿದಾಗ ಸಣ್ಣ ನಿಟ್ಟುಸಿರು ಬಿಟ್ಟು ಸರಿ ಕಂದ, ಒಳ್ಳೆಯದಾಗಲಿ ಎಂದು ಮನದುಂಬಿ ಹಾರೈಸಿದರು. ವಾಗೀಶ, ಮಂಜಣ್ಣ ಹಾಗೂ ಆದಿತ್ಯ ಪೊಲೀಸ್ ಸ್ಟೇಷನ್ಗೆ ಬಂದು ನೇಹಾ ಕಾಣೆಯಾದ ಬಗ್ಗೆ ಕಂಪ್ಲೇಂಟ್ ಕೊಟ್ಟಾಗ ಅವರ ಮೊದಲ ಅನುಮಾನ ಹರಿದಿದ್ದು ವಾಗೀಶನ ಮನೆಯವರ ಮೇಲೆಯೇ. ಆರಕ್ಷಕರ ಆರೋಪ ಕೇಳಿ ವಾಗೀಶ ಅಕ್ಷರಶಃ ಕುಸಿದು ಹೋಗಿದ್ದ. ಪ್ಲೀಸ್ ಸರ್, ಈ ರೀತಿ ಆರೋಪ ಮಾಡಬೇಡಿ. ಇವರು ಬಂಗಾರದಂಥ ಜನ. ನಮಗೆ ನೇಹಾಳ ಕಾಲೇಜ್ ಲೆಕ್ಚರರ್ ಆಗಿದ್ದ ನಟರಾಜ್ ಅನ್ನೋರ ಮೇಲೆ ಅನುಮಾನ ಇದೆ, ಕೈ ಮುಗಿದು ಹೇಳಿದ್ದರು ಮಂಜಣ್ಣ. ಇಬ್ಬರ ಪೂರ್ತಿ ಡೀಟೇಲ್ಸ್ ತೆಗೆದುಕೊಂಡಿದ್ದ ಪೊಲೀಸರು ತಕ್ಷಣವೇ ತನಿಖೆ ಪ್ರಾರಂಭಿಸಿದ್ದರು. ಸರ್, ನಿಮ್ಮ ಹುಡುಗಿ ಮೊಬೈಲ್ ಅವಳದೇ ಕಾಲೇಜಿನ ಲೈಬ್ರರಿಲಿ ಸಿಕ್ಕಿದೆ. ಮೊಬೈಲು ಫ್ಯಾಕ್ಟ್ರಿ ರಿಸೆಟ್ ಆಗಿದೆ. ಸೊ ಕೊನೆ ಕರೆ ಯಾರಿಗೆ ಹೋಗಿದೆ ಅಥವಾ ಯಾರಿಂದ ಬಂದಿದೆ ಅಂತ ತಕ್ಷಣ ತಿಳ್ಕೊಳ್ಳೋದಕ್ಕಾಗಲ್ಲ. ಇದನ್ನು ಎಫ್ ಎಸ್ ಎಲ್ಗೆ ಕಳಿಸಿ ಮಾಹಿತಿ ತರಿಸ್ಕೊಳ್ಬೇಕಾಗುತ್ತೆ. ಆದರೆ ಅದಕ್ಕೆಲ್ಲ ಸ್ವಲ್ಪ ಸಮಯ ಹಿಡಿಯುತ್ತೆ, ಇನ್ಸ್ಪೆಕ್ಟರ್ ಹೇಳಿದಾಗ ಮಂಜಣ್ಣ ಬೇರೆ ನಿರ್ವಾಹವಿಲ್ಲದೆ ತಲೆಯಾಡಿಸಿದರು.
ನಿಮ್ಮ ಹುಡುಗಿ ಫೋಟೋನ ಹತ್ತಿರದ ಎಲ್ಲ ಸ್ಟೇಷನ್ಗೂ ಫ್ಯಾಕ್ಸ್ ಮಾಡಿದ್ದೀನಿ. ಹಾಗೆ ಆ ಹುಡುಗ ನಟರಾಜನ್ ಫೋಟೋ ಕಾಲೇಜ್ನವ್ರು ಕೊಟ್ಟ ಮೇಲೆ ಅದನ್ನು ಕೂಡ ಸರ್ಕ್ಯುಲೇಟ್ ಮಾಡ್ತೀವಿ. ನಮ್ಮ ಪ್ರಯತ್ನ ಅಂತೂ ಪೂರ್ತಿಯಾಗಿ ಮಾಡ್ತೀವಿ. ಆದರೆ ಹುಡುಗಿ ಮೇಜರ್ ಆಗಿರೋದ್ರಿಂದ ಅವಳಾಗೇನೆ ಇಷ್ಟಪಟ್ಟು ಅವನ ಜೊತೆ ಹೋಗಿದ್ದರೆ ನಾವೇನೂ ಮಾಡೋದಕ್ಕಾಗೋದಿಲ್ಲ ಎಂದಾಗ ಅಲ್ಲೇ ಇದ್ದ ಪೇದೆಯೊಬ್ಬರು, ಅದೇನು ಕಾಲ ಬಂತಪ್ಪ, ಮೊದಲು ಮದುವೆ ಆಗದೆ ಇರೋ ಹುಡುಗಿರು ಮಾತ್ರ ಓಡಿ ಹೋಗ್ತಿದ್ರು, ಈಗ ಮದುವೆ ಆಗಿರೋ ಆಂಟಿಗಳು, ನೆತ್ತಿ ಮಾಸ್ ಕೂಡ ಆಗದೆ ಇರೋ ಮಕ್ಕಳು ಎಲ್ಲರೂ ಓಡೋಗ್ತಾರೆ. ಎಲ್ಲದಕ್ಕೂ ಈ ಹಾಳಾದ ಮೊಬೈಲೇ ಕಾರಣ. ಮನೆಯಲ್ಲಿ ಅಪ್ಪ ಅಮ್ಮ ಬಿಗಿಯಾಗಿಲ್ಲದೆ ಇದ್ದರೆ ಹೀಗೆ ಆಗೋದು, ನಾಲಿಗೆ ಹರಿಬಿಡುತ್ತಿದ್ದ. ನಾಲ್ಕಾರು ಜನ ನಾಲ್ಕಾರು ರೀತಿ ಮಾತನಾಡುವುದನ್ನು ಕೇಳಿ ಮಂಜಣ್ಣ ಕುಗ್ಗಿ ಹೋದರು. ಏನೋ ಹೋಗಲಿ ಪಾಪ, ಹುಡುಗಿ ತುಂಬ ಮುಗ್ದೆ ಅಂದ್ಕೊಂಡ್ರೆ ನನಗೆ ಪರಿಚ್ತೀಯಾ, ಈಗ ನೋಡು ನಿನ್ನ ಗತಿ ಎನ್ನುತ್ತಾ ಅವಳ ಮೈಮೇಲಿದ್ದ ವೇಲ್ ಎಳೆದು ಹಾಕಿದ. ನೇಹ ಹೆದರಿಕೆಯಿಂದ ನೆಲದಲ್ಲೇ ತೆವಳುತ್ತಾ ಹಿಂದೆ ಹೋದಳು. ಅವಳ ಉಡುಗೆ ಮೇಲೆ ಬೀಳುವ ಕೈಯನ್ನು ಇನ್ನೊಂದು ಬಲವಾದ ಕೈ ತಡೆದಿತ್ತು. ಸುಹಾಸ ಎನ್ನುತ್ತಾ ನೆಲದ ಮೇಲಿಂದ ಎದ್ದು ಓಡಿ ಬಂದು ಅವನ ಅಪ್ಪಿದಳು. ನಟರಾಜನನ್ನು ತಡೆದಿದ್ದ ಇನ್ಸ್ಪೆಕ್ಟರ್ ಅವನ ಚೋ ಕೆನ್ನೆಗೆ ಜೋರಾಗಿ ಬಾರಿಸಿದ. ಸಿಟ್ಟಿನಿಂದ ಸುಟ್ಟು ಬಿಡುವಂತೆ ಸುಹಾಸನ ಕಡೆ ಕಣ್ಣು ಹರಿಸಿದ ನಟರಾಜ್. ಲೋಫರ್, ಇನ್ನೂ ಎಷ್ಟು ಹೆಣ್ಮಕ್ಳು ಬಾಳ್ ಹಾಳು ಮಾಡಬೇಕು ಅಂತಿದೆಯಾ? ಕೈಗೆ ಬೇಡಿ ಹಾಕಿ ನಟರಾಜನನ್ನು ಎಳೆದುಕೊಂಡು ಜೀಪಿನ ಬಳಿ ನಡೆದಿದ್ದರು. ಅದಾಗಲೇ ಜೀಪಿನ ಒಳಗೆ ಕುಳಿತಿದ್ದ ತನ್ನ ಸಂಗಡಿಗರ ಕಂಡು ಸಿಟ್ಟಿನಿಂದ ಕಾಲನ್ನು ನೆಲಕ್ಕೆ ಅಪ್ಪಳಿಸಿದ. ಬುಡ್ಡಿ ಮಗನೇ, ನನ್ನೆದುರಿಗೆ ಕೊಬ್ಬು ತೋರಿಸ್ತೀಯಾ? ಬಾ, ನಿನ್ನ ಕೊಬ್ಬನ್ನು ಸರಿಯಾಗೇ ಇಳಿಸ್ತೀವಿ ಎನ್ನುತ್ತಾ ಜೀಪಿನ ಒಳಗೆ ತಳ್ಳಿದರು. ಅವರ ಹಿಂದೆಯೇ ಮನೆಯಿಂದ ಹೊರಬಂದಿದ್ದ ಸುಹಾಸನ ಕಡೆ ತಿರುಗಿ, ಸರ್, ನಿಮ್ಮ ಹುಡುಗಿನ ಕರ್ಕೊಂಡು ಸ್ಟೇಷನಿಗೆ ಬಂದು ಎಂದರು. ಅವರ ಕೈ ಕುಲುಕಿದ ಸುಹಾಸ್, ನಿಮ್ಮಿಂದ ತುಂಬ ದೊಡ್ಡ ಉಪಕಾರ ಆಯಿತು ಸರ್ ಎಂದ ಕೃತಜ್ಞತೆ ತುಂಬಿದ ದನಿಯಲ್ಲಿ. ಅಯ್ಯೋ ಬಿಡಿ ಸರ್, ಇದು ನಮ್ಮ ಡ್ಯೂಟಿ, ಬಟ್ ನೀವು ನಮ್ಮ ಡಿಪಾರ್ಟ್ಮೆಂಟ್ಗೆ ಮಾಡಿರೋ ಸಹಾಯ ತುಂಬ ದೊಡ್ಡದು ಎಂದು ಹೇಳಿ ಜೀಪನ್ನೇರಿ ಹೋದರು. ಸುಹಾಸ್ ತಾನು ತಂದಿದ್ದ ಬೈಕ್ ಮೇಲೆ ಕುಳಿತ. ಒಂದು ಸಾರಿ ಕೂಡ ಅವನ ದೃಷ್ಟಿ ನೇಹಾಳ ಕಡೆ ಹರಿ ಹರಿದಿರಲಿಲ್ಲ. ಬೈಕ್ ಮೇಲೆ ಕುಳಿತವನು ಗಾಡಿ ಸ್ಟಾರ್ಟ್ ಮಾಡಿ ಆಕ್ಸಲರೇಟರ್ ಹೆಚ್ಚು ಕಡಿಮೆ ಮಾಡುತ್ತಾ ನಿಂತ. ಒಂದೆರಡು ಕ್ಷಣ ಅವನು ಮಾತನಾಡಿಸುವನೇನೋ ಎಂದು ಕಾದಿದ್ದ ನೇಹ ಆಮೇಲೆ ಅವನು ಕರೆಯದೇ ಇದ್ದರೂ ಸುಹಾಸನ ಬನ್ ಹಿಂದೆ ಬಂದು ಕುಳಿತಳು. ಸುಹಾಸನ ಬೈಕ್ ಸೀದಾ ಪೊಲೀಸ್ ಸ್ಟೇಷನ್ ಕಡೆಗೆ ಓಡಿತ್ತು. ಮಂಜಣ್ಣ, ವಾಗೀಶ ಹಾಗೂ ಆದಿತ್ಯ ಪೊಲೀಸ್ ಸ್ಟೇಷನ್ ಮೆಟ್ಟಲು ಇಳಿಯುವ ಮೊದಲೇ, ಸರ್, ನಿಮ್ಮ ಹುಡುಗಿ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕಿದೆ, ನಮ್ಮ ಜೊತೆಗೆ ಬನ್ನಿ, ಸಿಟಿ ಪೊಲೀಸ್ ಸ್ಟೇಷನಿಗೆ ಹೋಗಬೇಕು ಎಂದರು ಇನ್ಸ್ಪೆಕ್ಟರ್.
ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದರೆ ನೇಹ ಸಿಕ್ಕಿಲ್ವಾ? ಮಂಜಣ್ಣನ ಹೃದಯ ಜೋರಾಗಿ ಬಡಿದುಕೊಳ್ಳಲು ಆರಂಭಿಸಿತು. ಸರ್, ಇನ್ಫಾರ್ಮೇಷನ್ ಅಂದರೆ? ತಡವರಿಸುತ್ತಾ ಕೇಳಿದರು. ಅಯ್ಯೋ, ನಮಗೂ ಗೊತ್ತಿಲ್ಲ ರೀ, ಅಲ್ಲಿಗೆ ಹೋದ ಮೇಲೆ ಎಲ್ಲ ಗೊತ್ತಾಗುತ್ತೆ. ನಿಮ್ಮ ವೆಹಿಕಲ್ನಲ್ಲಿ ನಮ್ಮನ್ನು ಫಾಲೋ ಮಾಡಿ, ಸಿಡುಕಿನಿಂದಲೇ ಉತ್ತರಿಸಿದವರ ಮೂವರು ಹಿಂಬಾಲಿಸಿದರು. ಮೂವರ ಮನದಲ್ಲೂ ಬರೀ ನಕಾರಾತ್ಮಕ ಯೋಚನೆಗಳೇ. ಹುಡುಗಿ ಕ್ಷೇಮವಾಗಿ ಮನೆಗೆ ಮರಳಿ ಬಂದರೆ ಸಾಕು ಎಂದು ಎಲ್ಲರ ಹೃದಯ ದೇವರಲ್ಲಿ ಮೊರೆ ಇಟ್ಟಿತ್ತು. ಅತ್ತಿಗೆ, ಇಷ್ಟೊತ್ತಾದರೂ ನೇಹ ಬಗ್ಗೆ ಏನೂ ತಿಳಿದಿಲ್ವಲ್ಲ? ಅವಳೆಲ್ಲಿದ್ದಾಳೋ, ಹೇಗಿದ್ದಾಳೋ, ಅವಳ ಸ್ಥಿತಿ ಏನಾಗಿದೆಯೋ ನೆನೆಸ್ಕೊಂಡ್ರೆ ಭಯ ಆಗ್ತಿದೆ. ಕಣ್ಣೀರು ಸುರಿಸುತ್ತಾ ದೇವರ ಮನೆಯ ಮುಂದೆ ಕುಳಿತಿದ್ದ ವಾರುಣಿ ಆತಂಕದ ಸ್ವರದಲ್ಲೇ ಹೇಳಿದರು. ಚಿಕ್ಕಿ, ಅತೆ, ನೇಹ ಬಗ್ಗೆ ಏನೋ ಸುಳಿವು ಸಿಕ್ಕಿದೆಯಂತೆ. ಆದಿ ಈಗಷ್ಟೇ ಫೋನ್ ಮಾಡಿದ್ರು. ಸಿಟಿ ಪೊಲೀಸ್ ಸ್ಟೇಷನ್ ಹತ್ರ ಅವರೆಲ್ಲ ಹೋಗ್ತಾ ಇದ್ದಾರಂತೆ. ಅದಿತಿ ಹೇಳಿದಾಗ ಸಿಕ್ಕ ಮಾಹಿತಿ ಒಳ್ಳೆಯದೇ ಆಗಿರಲಿ ಎಂದು ಕಾಣದ ಹತ್ತು ಹಲವು ದೇವರಿಗೆ ಬೇಡಿಕೊಂಡರು ಹೆಂಗಸರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಸಂಚಿಕೆ ಮುಂದಿನ ಕಥೆಯಲ್ಲಿ. ದೆಹಲಿಯಲ್ಲಿದ್ದ ಸುಹಾಸ ಅಲ್ಲಿಗೆ ಹೇಗೆ ಬಂದ ಅನ್ನೋ ಪ್ರಶ್ನೆಗೆ ಉತ್ತರ ಮುಂದಿನ ಸಂಚಿಕೆಯಲ್ಲಿ ಸಿಗುತ್ತೆ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.